ತಳಕು ನಾಯಕನಹಟ್ಟಿ ಹೋಬಳಿಗಳ ಒಳ ಮೀಸಲಾತಿ ಹೋರಾಟ ಸಮಿತಿಯಿಂದ ಒಳ ಮೀಸಲಾತಿ ಶೀಘ್ರವಾಗಿ ಜಾರಿಗೆ ತರಲು ಬೃಹತ್ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ನಾಯಕನಹಟ್ಟಿ ಪಟ್ಟಣದಲ್ಲಿ ಒಳ ಮೀಸಲಾತಿಗಾಗಿ ಪಟ್ಟಣದ ಪಂಚಾಯತ್ ಅಧ್ಯಕ್ಷರಾದ ಮಂಜುಳಾ ಶ್ರೀಕಾಂತ್ ಬುಧವಾರ ಚಾಲನೆ ನೀಡಿದರು. ಚಳ್ಳಕೆರೆ ತಾಲೂಕು ಗರಣಿ ಕ್ರಾಸ್ನಿಂದ ತಳಕು ಮೂಲಕ ಚಳ್ಳಕೆರೆ ತಾಲೂಕು ಕಚೇರಿಯವರೆಗೂ ಪಾದಯಾತ್ರೆ ನಡೆಸಿದರು. ಕಳೆದ 3.5 ದಶಕಗಳಿಂದ ದಕ್ಷಿಣ ಭಾರತದ ಮಾದಿಗ ಮತ್ತು ಮಾದಿಗ ಸಂಬಂಧಿಸಿದ ಜಾತಿಗಳನ್ನ ಒಳ ಮೀಸಲಾತಿಗಾಗಿ ನಿರಂತರ ಹೋರಾಟಗಳನ್ನ ಮಾಡ್ತಾ ಬಂದಿದ್ದಾರೆ. ಆದರೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುವ ಪಕ್ಷಗಳು ಚುನಾವಣೆ ಬಂದಾಗ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ಒಳ ಮೀಸಲಾತಿಯನ್ನ ನೀಡುತ್ತೇವೆ ಎಂದು ಮೂರು ಪಕ್ಷಗಳು ಕಳೆದ 3.5 ದಶಕಗಳಿಂದ ಹೇಳುತ್ತಿದ್ದಾರೆ. ಈವರೆಗೂ ಒಳ ಮೀಸಲಾತಿ ನೆನೆಗುದಿಗೆ ಬಿದ್ದಿದೆ. ತಕ್ಷಣವೇ ಒಳ ಮೀಸಲಾತಿಯನ್ನ ಮಾಡಬೇಕು ಎಂದು ನಿವೃತ್ತ ತಹಸೀಲ್ದಾರ್ ಮಲ್ಲಿಕಾರ್ಜುನ್ ಹೇಳಿದರು. ಸಾವಿರಾರು ಸಂಖ್ಯೆಯಲ್ಲಿ ನಡೆದ ಜನರು ತಹಸೀಲ್ದಾರ್ ಪಾಷಾರವರಿಗೆ ಮನವಿಯನ್ನ ನೀಡಿದರು. ಪಾದಯಾತ್ರೆಯಲ್ಲಿ ಭಾಗವಹಿಸಿದಂತಹ ಮಾರಪ್ಪ ಮರಿಪಾಲಯ್ಯ, ನಿವೃತ್ತ ಪಾಪಣ್ಣ, ಪಟ್ಟಣ ಪಂಚಾಯಿತಿ ಸದಸ್ಯ ಎಂಟಿ ಮಂಜುನಾಥ್, ಆರ್ ತಿಪ್ಪೇಸ್ವಾಮಿ, ಚೌಡಪ್ಪ, ಬಸವರಾಜ, ತಹಸೀಲ್ದಾರ್ ಮಲ್ಲಿಕಾರ್ಜುನ್, ವಿಜಯಕುಮಾರ್, ಶಿವಮೂರ್ತಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Harish, NKS TV4 news, Nayakanahatti.
Ambedkar ಅವರಿಗೆ, ಬಿ ಕೃಷ್ಣಪ್ಪ ಅವರಿಗೆ. ಬಂಧುಗಳೇ, 30 ವರ್ಷಗಳ ಕಾಲ ನಾವು ಕಾದಿದ್ದೀವಿ. ಆರಕ್ಷಕ ಇಲಾಖೆ ನಾವು ಮನವಿ ಮಾಡ್ತೀವಿ, 30 ನಿಮಿಷ ತಾವು ಇದಕ್ಕೆ ಅನುವು ಮಾಡಿಕೊಡ್ಬೇಕಣ್ಣ. 30 ವರ್ಷಗಳ ಕಾಲ ಈ ಮಾದಿಗರು ಬೀದಿಯಲ್ಲಿ ನಿಂತಿದ್ದಾರೆ, ಅರಬೆತ್ತಲಾಗಿ ಓಡಾಡಿದ್ದಾರೆ, ತಮ್ಮ ಜೀವಗಳನ್ನ ಮತ್ತೆ ಜೀವನಗಳನ್ನ ಕಳ್ಕೊಂಡಿದ್ದಾರೆ. ತಾವು 30 ನಿಮಿಷ ಟ್ರಾಫಿಕ್ಗೆ ತಮ್ಮನ್ನ ಬೇಡ ಬೇಡ ಅಂತಂದ್ರೆ ಈ ಸಮಾಜಕ್ಕೆ ನ್ಯಾಯ ಮತ್ತು ಅಸ್ಪೃಶ್ಯರಿಗೆ ಧ್ವನಿ ಆಗ್ಬೇಕಾದಿಲ್ಲಂತ ಒಂದು ಆರಕ್ಷಕ ಸಮಾಜ ಇವತ್ತು ಬೆಂಬಲವಾಗಿ ನಿಲ್ಲಿಲ್ಲ ಅಂದ್ರೆ ಯಾರು? ಬಂಧುಗಳೇ, ಏನು ತಳಕು ನಾಯಕನಹಟ್ಟಿ ಹೋಬಳಿ ಒಳ ಮೀಸಲಾತಿ ಹೋರಾಟ ಸಮಿತಿಯಿಂದ ಇವತ್ತೊಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಇದರ ಒಂದು ಸಣ್ಣ ಹಿನ್ನೆಲೆಯನ್ನು, ಸಣ್ಣ ಒಂದು ಪರಿಚಯವನ್ನು ನಾನು ಮಾಡ್ಲಿಕ್ಕೆ ಇವತ್ತು ಇಷ್ಟಪಡ್ತಾ ಇದ್ದೀನಿ. ಇವತ್ತಿನ ಒಂದು ಅತ್ಯಂತ ಖುಷಿ ವಿಚಾರ ಏನಪ್ಪಾ ಅಂದ್ರೆ, ಇವತ್ತಿನ ಪಾದಯಾತ್ರೆಗೆ ಯುವಕರು ಮತ್ತು ಮಹಿಳೆಯರು ಆಗಮಿಸಿದ್ದಾರೆ. ಅವರೆಲ್ಲರಿಗೂ ತಮ್ಮ ಮೊದಲ ದಪ್ಪಯನ್ನು ನೀಡಬೇಕು. 2004ರವರೆಗೆ ಈ ದೇಶದಲ್ಲಿ ಒಳ ಮೀಸಲಾತಿ ಜಾರಿಯಲ್ಲಿತ್ತು. 2004ರವರೆಗೆ ಒಳ ಮೀಸಲಾತಿ ಜಾರಿಯಲ್ಲಿತ್ತು. 2004ರ ನಂತರ ಈ ದೇಶದಲ್ಲಿ ಒಳ ಮೀಸಲಾತಿ ಸ್ಥಗಿತವಾಯಿತು. ಈ 2004ರಲ್ಲಿ ಒಳ ಮೀಸಲಾತಿ ಯಾಕೆ ಸ್ಥಗಿತವಾಯಿತು ಅಂತೇಳಿ ಇವತ್ತಿನ ದಿವಸ ಹಟ್ಟಿ ಹಟ್ಟಿಯಲ್ಲಿ ಚರ್ಚೆ ಆಗ್ಬೇಕಾದಂತ ಒಂದು ಅನಿವಾರ್ಯತೆ ಇವತ್ತಿನ ದಿವಸ ನಿರ್ಮಾಣ ಆಗಿದೆ. 2004ರಲ್ಲಿ ಒಳ ಮೀಸಲಾತಿಗೆ ಅಡ್ಡ ಹೋದಂತ ಇ.ವಿ. ಚಿನ್ನಯ್ಯ ಯಾರು ಅಂತ ಇಡೀ ಹಟ್ಟಿಗಳಲ್ಲಿ ಚರ್ಚೆ ಆಗ್ಬೇಕಾಗಿದೆ. 2004ರಲ್ಲಿ ಇ.ವಿ. ಚಿನ್ನಯ್ಯ ಅವರಿಗೆ ಸುಪ್ರೀಂ ಕೋರ್ಟಿಗೆ ಹೋಗ್ಲಿಕ್ಕೆ ದುಡ್ಡು ಕೊಟ್ಟು ವಂತಿಗೆ ಹಣವನ್ನು ವಸೂಲಿ ಮಾಡಿಕೊಟ್ಟವ್ರು ಯಾರು ಈ ರಾಜ್ಯದಲ್ಲಿ ಅಂತಂಥದ್ದು ಹಟ್ಟಿಯಲ್ಲಿ ಹೆಣ್ಮಕ್ಳು, ಯುವಕರು ಚರ್ಚೆ ಮಾಡಬೇಕಾದಂತ ಅನಿವಾರ್ಯತೆ ಇದೆ. 2004ರಲ್ಲಿ ಸ್ಥಗಿತಗೊಂಡಂತ ಒಳ ಮೀಸಲಾತಿ ದೇಶದಲ್ಲಿ ನಂತರ 2004ರಲ್ಲೇ ಕರ್ನಾಟಕದಲ್ಲಿ ಧರ್ಮ್ ಸಿಂಗ್ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಹೇಗೆ ಸದಾಶಿವ ಆಯೋಗವನ್ನ ಸಮಿತಿಯನ್ನ ಆಯೋಗವನ್ನು ರಚನೆ ಮಾಡ್ತಾರೆ. 2004ರಲ್ಲಿ ಆಯೋಗ ರಚನೆ ಆದಾಗ 2008ರವರೆಗೂ ಕೂಡ ಸದಾಶಿವ ಆಯೋಗ ಅವರಿಗೆ ಇದೇ.